ಹಾಯ್ ಎವ್ರಿವನ್, <laughs> ಇವತ್ತು ನಾನು ಮೆಣಸಿನ ಸಾರು ಮಾಡ್ತೀನಿ. ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಬೇಯಿಸ್ಕೊಳ್ಳೋಕ್ಕೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮೊಟೊ, ಇದಿಷ್ಟು ಹುಣಸೆಹಣ್ಣು ನೆನೆಸಿರೋದು ಮತ್ತು ಕೊತ್ತಂಬರಿ ಸೊಪ್ಪು. ಇದನ್ನು ರುಬ್ಕೊಳ್ಳೋಕ್ಕೆ ಅಂದರೆ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈ ಕೊತ್ತಂಬರಿ ಸೊಪ್ಪೊಂದು ಸ್ಟೆಮ್ಮು ಹಾಕಬೇಕು, ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಧನಿಯಾ ಪೌಡರು, ಒಂದು ಸ್ವಲ್ಪ ಈರುಳ್ಳಿ, ಮತ್ತು ಪೆಪ್ಪರು, ಜೀರಿಗೆ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ. ಕುಕ್ಕರ್ಗೆ ಟೊಮೊಟೊ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು, ನೀರು. ನೀರನ್ನು ನಿಮ್ಗೆ ಎಷ್ಟು ಬೇಕು ಅಷ್ಟು ಈಗಲೇ ಹಾಕ್ಕೊಂಬಿಡಬೇಕು. ಆಮೇಲೆ ಮೇಲೆ ನೀರು ಹಾಕಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ನೋಡಿ, ನನಗಿಷ್ಟು ಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ನೋಡಿ, ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಬೆಂದಮೇಲೆ ಸ್ವಲ್ಪ ಆಮೇಲೂ ಟೇಸ್ಟ್ ನೋಡಿ ಉಪ್ಪು ಹಾಕ್ಕೋಬೋದು. ರುಬ್ಕೊಳ್ಳೋಕೆ ಹಾಕ್ಕೊತಾ ಇದ್ದೀನಿ ಎಲ್ಲ. ನೋಡಿ, ಕೊತ್ತಂಬರಿದು ಸ್ಟೆಮ್ಮು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಜೀರಿಗೆ ಮೆಣಸು, ಧನಿಯಾ ಪೌಡರ್. ನೋಡಿ, ಈ ಥರ ಇಷ್ಟು ತರ್ತರಿಯಾಗಿ ಬಂದರೆ ಸಾಕು. ನೀರು ಸ್ವಲ್ಪನೂ ಹಾಕಬೇಡಿ, ಹಾಗೆ ರುಬ್ಕೋಬೇಕು. ನೋಡಿ, ಇದು 2 ವಿಷಲ್ ಬಂದಿದೆ. ಈಗ ಬೆಂದಿರೋದನ್ನೆಲ್ಲ ಹೀಗೆ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡೆಲ್ಲ ತಣ್ಣಗಾದ್ಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ದಪ್ಪ ದಪ್ಪ ರುಬ್ಕೋಬೇಕು. ನೋಡಿ, ಈ ಥರ ಎಲ್ಲ ಕಿವುಚ್ಕೊಂಡಿದ್ದೀನಿ. ಇದನ್ನು ಇವಾಗ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ. ಕಿವುಚಿರೋ ನೀರು ನೋಡಿ ಹೇಗೆ ಬರುತ್ತೆ. ಈ ಥರ ರುಬ್ಕೊಂಡ್ರೆ ಸಾಕು. ಇವಾಗ ಎಣ್ಣೆ ಹಾಕಿದ್ದೀನಿ. ನೋಡಿ, ಸಾಸಿವೆ ಹಾಕ್ತಿದ್ದೀನಿ, ಒಂದು ಪುಟ್ಟ ಸ್ಪೂನಲ್ಲಿ 2.
ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈಗ ರುಬ್ಬಿದ್ದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಸಿಮ್ಮಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡಿ, ಗಮ್ ಅಂತ ಸ್ಮೆಲ್ಲು ಬರುತ್ತೆ. ನೋಡಿ, ಹೀಗೆ ಎಣ್ಣೆ ಬಿಟ್ಕೋಬೇಕು. ಈ ಥರ ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅದು ಸ್ಮ್ಯಾಶ್ ಮಾಡಿರೋದೆಲ್ಲ ನೀರು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಉಪ್ಪು ಟೇಸ್ಟ್ ನೋಡಿಬಿಟ್ಟು ಬೇಕಿದ್ರೆ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತಿದೆ, ಯಾಕಂದರೆ ಹುಳಿ ಇರುತ್ತಲ್ಲ ಹುಣಸೆಹಣ್ಣು, ಉಪ್ಪು ಕಮ್ಮಿ ಇರುತ್ತೆ. ನಾನು ಇಷ್ಟು ಹಾಕ್ತಾಯಿದ್ದೀನಿ. ಇವಾಗ ಇದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ಕುದಿ ಬರೋಕ್ಕೆ ಮುಂಚೆನೇ ಆಫ್ ಮಾಡಬೇಕು. ಅದನ್ನು ಕುದಿಸ್ಬಾರ್ದು, ಕುದಿಸಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ಮತ್ತು ನೋಡಿ, ಕುದಿ ಬರೋಕ್ಕೆ ಮುಂಚೆ ಆಫ್ ಮಾಡ್ತೀನಿ. ಇದ್ರ ಜೊತೆ ಕಾಂಬಿನೇಷನ್ನು ನಾನ್ ವೆಜ್ ತಿನ್ನೋರಿಗೆ fish fry, chilli chicken, chicken kebab, pepper chicken ಮತ್ತು ಎಗ್ ಬುರ್ಜಿ, ಆಮ್ಲೆಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ವೆಜ್ ತಿನ್ನೋರಿಗೆ ಹಪ್ಪಳ, ಉಪ್ಪಿನಕಾಯಿ ಬೇಡ, ಅದು ಹುಳಿ ಇರುತ್ತೆ. ಹಪ್ಪಳ ಮತ್ತು ಬಜ್ಜಿ, ಬೋಂಡ ಇದೆಲ್ಲ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಥರ ಬರ್ತಿದೆಲ್ಲ. ಈಗ ಆಫ್ ಮಾಡಿಬಿಡೋಣ ಸ್ಟೌವು. ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಯೂಸ್ ಮಾಡೋಣ. ನೋಡಿ, ವೈಟ್ ರೈಸ್, ಮೆಣಸಿನ ಸಾರು ಮತ್ತು ಆಮ್ಲೆಟ್, ಎಗ್ ಆಮ್ಲೆಟ್. ಇದು ವೈಟ್ ರೈಸ್ ಮೆಣಸಿನ ಸಾರು ಮಿಕ್ಸ್ ಮಾಡಿಕೊಂಡು ಮೊಟ್ಟೆ ಜೊತೆಗೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ಮೊಟ್ಟೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಬರೀ ಮೊಟ್ಟೆನೇ ತಿನ್ಕೊಂಬಿಡಬೇಡಿ, ಕಾಂಬಿನೇಷನ್ ಇದು ಅಂತ ಹೇಳ್ತಾ ಇದ್ದೀನಿ. ಟ್ರೈ ಮಾಡಿ.